ಇವತ್ತು ಸಿದ್ದರಾಮಯ್ಯನವರು ಏನು ಅತಿ ಹೆಚ್ಚು ಬಜೆಟ್ ಅನ್ನು ಮಂಡನೆ ಮಾಡಿದಂಥ ಖ್ಯಾತಿಗೊಳಗಾಗಿದ್ದಾರೆ. ಆದರೆ ದುರ್ದೈವ ಏನಂದ್ರೆ, ಈ ಬಜೆಟ್ ಕೇವಲ ಜಮೀರ್ ಅಹಮದ್ ಖಾನು ಮುಸ್ಲಿಮರ ಬಜೆಟ್ ಆಗಿ, ಇದೇನು ಪಾಕಿಸ್ತಾನದ ಬಜೆಟು ಅಥವಾ ಕರ್ನಾಟಕ ಬಜೆಟ್ ಅಂತೇಳಿ ಒಂದು ಕ್ವಶನ್ ಮಾರ್ಕ್ ಇದೆ. ನೋಡಿ, ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ಸಹ ಯಾವುದೂ ಯೋಜನೆಗಳಿಲ್ಲ. ಆದರೆ ಇವತ್ತು ಸುಮಾರು 25,000 ಹೆಣ್ಮಕ್ಳನ್ನ, ಮುಸ್ಲಿಂ ಹೆಣ್ಮಕ್ಳನ್ನ ತರಬೇತಿ ಕೊಡುವಂಥದ್ದು, ಅಂದ್ರೆ ಆತ್ಮರಕ್ಷಣೆಗಾಗಿ. ಅದು ಕರ್ನಾಟಕದಲ್ಲಿ ಅವ್ರನ್ನ ಆತ್ಮರಕ್ಷಣೆ ಶಿಕ್ಷಣ ಕೊಟ್ಟು ಕೋಮು ಗಲಭೆ.
ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕರ್ನಾಟಕದ ಮುಖ್ಯಮಂತ್ರಿಗಳು ಮತ್ತು ಹಣಕಾಸಿನ ಸಚಿವರು ತಮ್ಮ ಬಜೆಟನ್ನು ಕರ್ನಾಟಕದ ಜನತೆಗೆ ಕೊಟ್ಟಿದ್ದಾರೆ. ಒಂದು ರೀತಿಯಲ್ಲಿ ಇವತ್ತು ಅವರು ನೀಡಿದ ಬಜೆಟ್ಟು ಆಶಾದಾಯಕವಾಗಿದೆ. ಆದರೆ ಅವರು ತಮ್ಮ ಬಜೆಟ್ನಲ್ಲಿ ಹೇಳಿದಂತೆ ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಏನು ಹಣಕಾಸಿನ ನೆರವು, GST ಪಾಲು ಎಲ್ಲ ಬರಬೇಕಾಗಿದೆ ಅಂತ ಏನು ಹೇಳಿದ್ದಾರೆ, ಅದು ಎಲ್ಲ ಬಂದರೆ ಸರಿ ಹೋಗ್ತದೆ ಅಂತ ನಾನು ಹೇಳ ಬಯಸ್ತೀನಿ. ಉತ್ತರ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಆದ್ಯತೆಯನ್ನು ಅವರು ಕೊಡ್ತಾರಂತ ನಾನು ನಂಬಿದ್ದೀನಿ. ನಂಜುಂಡಪ್ಪ ವರದಿಯ ಅನುಷ್ಠಾನ ಯಾವ ಹಂತದಲ್ಲಿದೆ, ಅದನ್ನು ನಿಜವಾಗಿಯೂ ಅನುಷ್ಠಾನ ಮಾಡಲು ಇರುವ ಅಡಚಣೆಗಳೇನು ಮತ್ತು ಉತ್ತರ ಕರ್ನಾಟಕ.
ಸಿದ್ದರಾಮಯ್ಯ ಅವರು 16ನೇ ಬಜೆಟ್ ಮಂಡಿಸಿ ಒಂದು ದೇಶದಲ್ಲಿ ಒಂದು ದಾಖಲೆ ಆಗಿದೆ. ಇದೆಲ್ಲ ನಮಗೆಲ್ಲ ಸಂತೋಷದ ವಿಷಯ. ಮತ್ತು ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳು, ವಲಯಗಳನ್ನ, ಇಲಾಖೆಗಳನ್ನ ಸರಿ ಹೋಗುವಂತ ಪ್ರಯತ್ನ ಈ ಬಜೆಟ್ನಲ್ಲಿ ಮಾಡಿದ್ದಾರೆ. ಸೊ ನಾವೇನು ನಿರೀಕ್ಷೆ ಮಾಡಿದ್ದೀವಿ, ನಮ್ಮ ಪಕ್ಷ, ನಮ್ಮ ಸರ್ಕಾರ ಆ ದಾಟಿಯಲ್ಲಿ, ಆ ದಾರಿಯಲ್ಲಿ ಮಾಡುವಂಥ ಪ್ರಯತ್ನ ನಮ್ಮ ಮುಖ್ಯಮಂತ್ರಿ ಮಾಡಿದ್ದಾರೆ. ಸೊ ಇನ್ನು ಇಂಪ್ಲಿಮೆಂಟ್ ಆಗಬೇಕಷ್ಟೇ. ಇಂಪ್ಲಿಮೆಂಟ್ ಆದಾಗ ಅದರ ಪರಿಣಾಮಗಳ ಹೊರಗೆ ಬರ್ಲಿಕ್ಕೆ ಪ್ರಾರಂಭ ಆಗ್ತದೆ. ಸೊ ಅದು ಇವತ್ತು ಘೋಷಣೆ ಆದರೂ ಇನ್ನೂ ಜಾರಿ ಆಗಲಿಕ್ಕೆ ಒಂದು ವರ್ಷ ಬೇಕಾಗ್ತದೆ. ಅದು ಕೊನೆಯ 30 ಮಾರ್ಚ್ವರೆಗೆ ಯೋಜನೆಗಳನ್ನ ಜಾರಿ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಒಟ್ಟಾರೆ ಇದು ರಾಜ್ಯದ ಪರವಾಗಿರುವಂಥ ಒಂದು ಬಜೆಟ್.
ದೇಶದಲ್ಲಿ ಮೀಸಲಾತಿ ಬೇಕಾಗಿತ್ತ ಔದ್ಯೋಗಿಕ ಕ್ಷೇತ್ರದಲ್ಲಿ ಧರ್ಮಾಧಾರಿತ.
ಎದಕ್ಕೆ ಎಲ್ಲಿ?
ಟೆಂಡರ್ ಕರೆದಿದ್ದು ಕಳಸಾ ಬಂಡೂರಿ ಸನ್ಮಾನ್ಯ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದಾಗ ಟೆಂಡರ್ ಕರೆದಾರ. ಎಲ್ಲ ಸುಳ್ಳು ಸುಳ್ಳು ಅಂಕಿ ಅಂಶಗಳನ್ನು ಕೊಟ್ಟಾರ. ಏನು ಬಜೆಟ್ ಬಗ್ಗೆ ನಿರೀಕ್ಷೆ ಇತ್ತು, ಆ ನಿರೀಕ್ಷೆಯನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಖುಷಿ ಮಾಡಿ ಸಾಧನೆ ಏನಪ್ಪಾ ಅಂದ್ರೆ 1,16,000 ಕೋಟಿ ರೂಪಾಯಿ ಸಾಲ ಎತ್ತಿದ್ದೇ ಇವರ ಸಾಧನೆ. ಯಾವುದೇ ನೀರಾವರಿ ಯೋಜನೆಗೆ ಇಷ್ಟು ಹಣ ಇಟ್ಟೇನೆ ಅನ್ನೋದು ಹೇಳಿಲ್ಲ. ಕೃಷ್ಣೆಯ ಕಣ್ಣೀರ್ ಅಂತ ಹೇಳಿದ್ರು. ಅಲ್ಲಿ ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ದುಡ್ಡು ಕೊಟ್ಟಿಲ್ಲ ಇನ್ನು. ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ತೇವೆ ಅಂದಾರ. ಎಲ್ಲಾ ಕೇಂದ್ರ ಸರ್ಕಾರ ಮಾಡೋದಾದ್ರೆ ಇದನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಿಬಿಡ್ಲಿ, ಮತ್ತೆ ಇವ್ರು ಯಾಕೆ ಬೇಕು?
ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಈ ಸಾರಿ ಮುಸಲ್ಮಾನ್ ಬಾಂಧವರಿಗೆ ರಂಜಾನದ ಇಫ್ತಿಹಾರ ಕೂಟದ.
ಇವತ್ತಿನ ಬಜೆಟ್ ಸನ್ಮಾನ್ಯ ಸಿದ್ದರಾಮಯ್ಯನವರು 16ನೇ ಬಾರಿ ಬಜೆಟ್ ಮಾಡಿದ್ದು ಒಂದು ಹೊಸ ರೆಕಾರ್ಡ್ ಮಾಡಿದ್ರು. ಅದ್ರ ಜೋಡಿ 40,000 ಕೋಟಿ ಏರಿಸಿ ಅದನ್ನು ಎಲ್ಲಕ್ಕಿಂತ ದೊಡ್ಡ ಬಜೆಟ್ ಅಂತ ತೋರಿಸಿದರು. ಆ 4 ಲಕ್ಷ ಕೋಟಿ ಬಿಜಾಪುರ ಬಜೆಟ್ದಾಗ ಬಿಜಾಪುರದಿಂದ 6 ಮಂದಿ, 8ರಾಗ 6 ಮಂದಿ MLAಗಳು ಇದ್ದರು. 6 ರೂಪಾಯಿ ಕೊಡ್ಲಾರ್ದಂಗೆ ನೋಡ್ಕೊಂಡಿದ್ದು ಬಜೆಟ್ ಇದು. ನಮಗೇನು ಹೇಳಿದರು, ನಮ್ಮ ನಡೆ ಕೃಷ್ಣಾ ಕಡೆ ಅಂದ್ಕೊಂಡು ಕೃಷ್ಣಾ ನದಿನ ಬರೀ ರಾಜಕೀಯ ಉಪಯೋಗ ಮಾಡಿದ್ರು. ಆದ್ರೆ ಅಂಧರ್ ಕೃಷ್ಣಾ ಪ್ರಾಜೆಕ್ಟಿಗೆ 1 ರೂಪಾಯಿ ಇವತ್ತಿಗೆ ಈ ಬಜೆಟ್ನಾಗ UKP ಅನ್ನೋ ವರ್ಡಿಗೆ ಎಲ್ಲಿ ಯೂಸೇ ಮಾಡಲಿಲ್ಲ.